ಹ್ಮ್ ಮೇಲಕ್ಕೆ ಸರ್ ಇದು ಇದು ಬುರ್ಜ್ ಸರ್.
ಹ್ಮ್ ಬುರ್ಜ್.
ಓಕೆ,
ಇನ್ನು ಎತ್ತರ ಮಣ್ಣಿನ ಕೋಟೆಯನ್ನ, ಮುಧೋಳದ ಮಣ್ಣಿನ ಕೋಟೆ ನೋಡೋದೇ ಅಪರೂಪ. ನಮಗ ಸಿಗುವಂತದ್ದು ಕರ್ನಾಟಕದಲ್ಲಿ ಇದು ಒಂದು ಮಣ್ಣಿನ ಕೋಟೆ. ನಮ್ಗೆ ಹಾ ಮಣ್ಣಿನ ಕೋಟೆ ಇಲ್ಲ.
ಬಹುಶಃ ಎಲ್ಲಿ ಇಲ್ಲ ಸರ್ ಮಣ್ಣಿನ ಕೋಟೆ.
ಅದಕ್ಕೆ ನಮಗೆ ಇದು ನಿಮಗೆ ಹೇಳ್ದೆ ನಾನು, ವಿಶೇಷತೆ ಇದು ಮಣ್ಣಿನ ಕೋಟೆ ನೋಡ್ಬೇಕಂತ.
ಇಲ್ಲಿ ಚಲೋ ಕಾಣ್ತದೆ ಸರ್ ಮಣ್ಣಿನ. ವೀಕ್ಷಕರೇ, ಇವತ್ತು ನಮ್ಮ ಸಾಹಿತಿಗಳಾದಂತ ಮುಡುಬಿ ಗುಂಡೇರಾವ್ ಸರ್ ಅವರು ಇದೊಂದು ಪ್ಲೇಸ್ ಕರ್ಕೊಂಡ್ ಬಂದಿದ್ದಾರೆ. ಆ ಮಣ್ಣಿನ ಕೋಟೆಯನ್ನು ತೋರಿಸ್ತೀನಿ ಅಂದ್ರು. ನಾನಂದೆ ಈ ಮಣ್ಣಿನ ಕೋಟೆ ಹೆಂಗಿರುತ್ತೆ, ಬಟ್ ಎಲ್ಲಾ ಕಡೆನೂ ನಾವು ಕಲ್ ಕಲ್ಲಿನ ಕೋಟೆಯನ್ನ ನೋಡಿರ್ತೀವಿ. ಆ, ರಾಜ ಮಹಾರಾಜರೆಲ್ಲ ಕಲ್ಲಿನ ಕೋಟೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ ಸುರಕ್ಷತೆಗೋಸ್ಕರ. ಆದ್ರೆ ಮಣ್ಣಿನ ಕೋಟೆ ಅಂದಾಗ ಸರ್ ಇದೇ ಹೆಂಗ್ ಸರ್ ವಿಶೇಷ ಅಂತ ಹೇಳಿದ್ರೆ, ಸೊ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಈ ನಾವು ಮುಧೋಳ ಗ್ರಾಮದಲ್ಲಿ ಇದ್ದೀವಿ, ಆ, ಸೇಡಂ ತಾಲೂಕಿನ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮುಧೋಳ ಗ್ರಾಮದಲ್ಲಿ ಇಲ್ಲಿರ್ತಕ್ಕಂಥ ಈ ಕೋಟೆ ಅತ್ಯಂತ ವಿಶೇಷವಾಗಿ ನಮಗೆ ನೋಡೋದಕ್ಕೋಸ್ಕರ ಸಿಗ್ತಾ ಇದೆ. ಆ, ಬಹಳ ವಿಚಿತ್ರ ಮತ್ತೆ ವಿಶೇಷತೆಯನ್ನು ಹೊಂದಿದೆ. ಸೊ ಸರ್, ಏನ್ ಸರ್ ಈಗ ನಮಗ ಕಲ್ಲಿನಂತೂ ತೋರ್ಸಿರಿ, ರಾಷ್ಟ್ರಕೂಟರ ಕೋಟೆ ನೋಡಿದೆವು, ಎಲ್ಲಾನು ನೋಡಿದೆವು, ಆದ್ರೆ ಇದು ಮಣ್ಣಿನ ಕೋಟೆ ಕರ್ಕೊಂಡ್ ಬಂದಿರಿ.
ಹ್ಮ್
ಸೊ ಇಲ್ಲಂತೂ ಈ ಕಲ್ಲವ. ಸೊ ಯಾವ ರೀತಿ ಸರ್ ನೀವು ಮಣ್ಣಿನ ಕೋಟೆ ಅಂತ ಹೆಂಗ?
ಇದು ನಾವು ನೀವ್ ಅಂದಂಗ ನಿಮಗ್ ಧನ್ಯವಾದಗಳು ಮೊದಲೇ.
Thank you.
ಯಾಕಂತಂದ್ರೆ ಎಲ್ಲ ಐತಿಹಾಸಿಕ ಸ್ಥಳಗಳನ್ನ ಪರಿಚಯ ಮಾಡ್ತಿದ್ರಿ.
Yes sir.
ನಿಮಗ ನಮಗ ವೈಯಕ್ತಿಕವಾಗಿ ನಿಮಗ ಅಭಿನಂದನೆಗಳು. ಇವತ್ತು ಮುಧೋಳ ಗ್ರಾಮದ ಮಣ್ಣಿನ ಕೋಟೆಯಲ್ಲಿ ಆ ನೀವ್ ಹೇಳ್ದಂಗ ಎಲ್ಲ ಕಡೆ ಕಲ್ಲಿನ ಕೋಟೆಯನ್ನ ಕಟ್ಟಿಸಿದೆ ನಾವು ನೋಡ್ಬೋದು. ಕಲ್ಲಿನ ಕೋಟೆ ಕಟ್ಟಿಸಿದನ್ನೇ ನೋಡ್ಬೋದು. ಕಲ್ಲುಗಳು ಭದ್ರವಾಗಿ ಉಳಿತಾವ ಅಂತ ಅನ್ನೋ ದೃಷ್ಟಿಯಿಂದಾಗಿ ಆ ಬಹಳ ಶತಮಾನಗಳ ಕಾಲ ಉಳಿತದ ಅಂತ ಅನ್ನುವಂತ ಹಿನ್ನೆಲೆ ಇಟ್ಕೊಂಡು ಕಲ್ಲಿನ ಕೋಟೆಗಳನ್ನ ಕಟ್ಟಿಸಿದು ರಾಜ ಮಹಾರಾಜರದು ನಾವು ನೋಡಿರ್ಬೋದು. ಆದರೆ ಇವತ್ತು ನಾವು ಬಂದಂತ ಊರು ಯಾವುದಂದ್ರೆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಗಡಿಯಂಚಿನಲ್ಲಿರುವಂತ ಮುಧೋಳ ಗ್ರಾಮ. ಮುಧೋಳ ಗ್ರಾಮದಲ್ಲಿ ಇದು ಅಪರೂಪವಾದಂತ ಕರ್ನಾಟಕದ ಆ, ಇತಿಹಾಸದಲ್ಲಿ ಇರುವಂತ ಒಂದು ಅದ್ಭುತವಾದಂತ ಆ, ಒಂದು ಕೋಟೆ ಯಾವುದಾದರೆ ಇದು ಮುಧೋಳದ ಮಣ್ಣಿನ ಕೋಟೆ. ಆ, ಬಹುತೇಕ ಅಂದಿನ ಕಾಲದಲ್ಲಿ ಮಣ್ಣು ಸಹಿತ ಶಕ್ತಿ ಭರಿತವಾಗಿತ್ತು ಅನ್ನುವುದಕ್ಕೆ ಇದು ಶತಮಾನಗಳ ಕಾಲದಿಂದಲೂ ಇದು ಮಣ್ಣು ಕೆಳಗಡೆ ಕಲ್ಲನ್ನ ಆ ಅದರಿ ಕೆಳಗಡೆ ಕಲ್ಲನ್ನ ಇಟ್ಕೊಂಡು ಇನ್ನೂ ಎತ್ತರ ಇತ್ತು ಅದು ಮೇಲ್ಗಡೆ ಒಂದಿಷ್ಟು ಬಿದ್ದಿದೆ.
ಓ, ಅಂದ್ರೆ ನೀವು ಹೇಳೋದು ಮಣ್ಣು ಅದು ಸರ್? ಓಕೆ, ರೈಟ್ ಸರ್.
ಆದ್ರೆ ಆ ಮಣ್ಣಿನಲ್ಲಿ ಎಷ್ಟು ಶಕ್ತಿ ಇದೆ ಅನ್ನುವಂಥದ್ದು ಮಣ್ಣನ್ನೇ ಬಳಕೆ ಮಾಡಿಕೊಂಡು ಇದು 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 ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಸಂಬಂಧಪಟ್ಟಂತೆ ಮತ್ತು ರಾಷ್ಟ್ರಕೂಟರ ಕಾಲದಿಂದಲೂ ಈ ಊರಿನಲ್ಲಿ ಕೋಟೆ ನಿರ್ಮಾಣ ಆಗಿದೆ.
ಈ ಯಾರ ಇದು ಯಾವ ರಾಜರು ಕಟ್ಟಿದ್ದು ಏನಾದ್ರು? ಓಕೆ
ರಾಷ್ಟ್ರಕೂಟರ ಕಾಲಕ್ಕಂದ್ರೆ ಒಂಬತ್ತು ಹತ್ತು, ಕಲ್ಯಾಣ ಚಾಲುಕ್ಯರಂದ್ರೆ ಹತ್ತು ಹನ್ನೊಂದನೇ ಶತಮಾನ.
ಎಸ್ ಸರ್.
ಆ ಅವಾಗಿನ ರಾಷ್ಟ್ರಕೂಟರ ಕಾಲದ ಅಲ್ಲಿರುವಂತ ಅವಾಗ ಇಲ್ಲಿನ ಸಾಮಂತ ಅರಸರು ಇದನ್ನ ಈ ಕೋಟೆಯನ್ನ ಕಟ್ಟಿಸಿದ್ದಾರೆ.
ಅದು ರಾಜರು ಕಟ್ಟಿದಲ್ಲ, ಸಾಮಂತ ಅರಸರು ಕಟ್ಟಿದ್ದು.
ಆ ಸಾಮಂತ ಅರಸರು.
ಓ, ಅದು ಯಾಕಂದ್ರೆ ಈಗ ಈಗ ನಾವು ನೋಡ್ತೀವಲ್ಲ ಸರ್, ಈಗ ಕಲ್ಲು ಬೇರೆ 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 ವೆರೈಟಿ ವೆರೈಟಿ ಆಫ್ ಕಲ್ಲವ.
ಹಾ ಹ್ಮ್ ಹ್ಮ್
ಆಮೇಲೆ ಒಂಥರ ಏನೋ ಕಲ್ಲೆಲ್ಲ ಜಮಾಸ್ಕೊಂಡು ಕಟ್ಟಿದಂಗ ಅದ.
ಹ್ಮ್ ಹ್ಮ್ ಬಾರ್ ಅಂದ್ರೆ ಈ ಯಾವಾಗಲೂ ಹೆಂಗಂತಂದ್ರೆ ಆ ಬಹಳ ದೂರದ ಕಲ್ಯಾಣದಿಂದ ಆಳಕ್ಕಾಗೋದಿಲ್ಲ.
ಬಟ್ ಈ ಒಂದ್ ಟೆಕ್ಸ್ಚರೇ ಬೇರೆ ಅದ ರೀ.
ಮತ್ತು ಸಮೀಪ ಇರುವಂತ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ ಮಳಖೇಡ ಸೇಡಂ ತಾಲೂಕಿನಲ್ಲಿರುವುದರಿಂದ ಈ ಕೋಟೆಗೂ ಮತ್ತು ಈ ಈ ಈ ಇಲ್ಲಿರುವಂತ ಮುಧೋಳ ಇಲ್ಲಿ ಒಂದು ವಿಶೇಷತೆ ಏನ್ ಹೇಳ್ಬೇಕಂದ್ರೆ ಅದ್ಭುತವಾದಂತ ಇದರ ಇತಿಹಾಸ ರೋಚಕವಾದಂತದ್ದು.
ಹಾ ಸರ್, ನೋಡಿ ಸರ್ ಒಳಗೆ. ಓಕೆ
ಈ ಮಣ್ಣಿನ ಕೋಟೆ ಹೇಳ್ತಾ ಹೇಳ್ತಾನೆ ಇಲ್ಲಿ ಮೇಲ್ಗಡೆ ಮತ್ತೊಂದು ಇದೆ ನೋಡ್ರಿ.
ಎಸ್ ಸರ್.
ಈ ಈ ಕಡೆ ಬಂದಾಗ ಇಷ್ಟು ಮಣ್ಣಿನಿಂದ ಎಷ್ಟು ಭದ್ರವಾಗಿ ಅವರು ಕಟ್ಟಿದ್ದಾರೆ. ಆ ಮಣ್ಣನ್ನ
ಈಗ ಅಂದ್ರೆ ಈಗ ನಾವು ಈ ಕೋಟೆ ಇದು ಒಳಾಂಗಣ ಸರ್, ಹೊರಾಂಗಣ ಇದು?
ಒಳಾಂಗಣ ಒಳಾಂಗಣ ಹಾ ಈ ಕಡೆನೆ ಈಗಿರುವಂತದ್ದು ಇಷ್ಟೆಲ್ಲ ಪ್ರದೇಶದ ಹೊರಾಂಗಣ ಅಂಡರ್ದಾಗ ಬರ್ತದೆ.
ಇದು ಒಳಾಂಗಣ. ಸೊ ಡೋರ್ ಅದು ಎಂಟ್ರೆನ್ಸ್ ಇದ್ಮೇಲೆ ಒಳಾಂಗಣ, ಅದು ಹೊರಾಂಗಣ. ಅಂದ್ರೆ ಇದು ಕೋಟೆ ಅಂಡರ್ದ ಬರ್ತಕ್ಕಂಥ ಪ್ರದೇಶ. ಸೊ ಇದು
ಇಷ್ಟು ಎಲ್ಲ ಕೋಟೆ ಒಳಗೆ. ಈ ಕೋಟೆ ಬುರ್ಜ್, ಇದು ಕಾವಲುಗಾರರು ಇರುವಂತ ಕೋಟೆಯಲ್ಲಿ ಬುರ್ಜ್ ಅಂತ ಇರ್ತಲ್ಲ, ಆ ಬುರ್ಜ್ ರೂಪದಲ್ಲಿ ಮೇಲ್ ನಿಂತಾಗ ಇಡೀ ಮುಧೋಳನ್ನ ನಾವು ನೋಡಕ್ ಸಾಧ್ಯ ಇದೆ.
ಹಾ ಓಕೆ, ಹೆಂಗ್ ಸರ್ ರೂಟ್ ಅದ ರೀ?
ನಾವು ಮೇಲ್ನು ಹೋಗ್ಬೋದು. ಹಾ ಬರ್ರಿ. ಈಗ ಹ್ಮ್ ಈ ಮಣ್ಣಿನ ಕೋಟೆಯನ್ನ
ಹೋಗ್ಬೋದ್ರಿ? ಹಾ ಬರ್ರಿ, ನೀವು ಯಾರೋ ಬರೋದಿಲ್ಲ.
ಗುಡಿಯಾಗೆ ದೇವರ
ಹೌದಾ? ಬರ್ರಿ ಹೇಳ್ ಹೇಳ್ರಿ.
ಹ್ಮ್
ದೇವರ
ಇರ್ಲಿ, ಇದ್ ಈ ಕಲ್ಲನ್ನ ಬೇರೆ ಬೇರೆ ಇಲ್ಲಿಯ ಕಲ್ಲುಗಳನ್ನ ಬಳಕೊಂಡು ಬಳಕೆ ಮಾಡಿಕೊಂಡು ಈ
ಈ ಕಡೆ
ರೈಟ್
ಕಟ್ ಈ ಬಂದಂತ ಕಲ್ಲುಗಳು ಇಲ್ಲಿದ್ದಂತ ಕಲ್ಲುಗಳನ್ನ ಬಳಕೆ ಮಾಡಿಕೊಂಡು ನಿರ್ಮಾಣ ಮಾಡಿದ್ದಾರೆ.
ಸರ್.
ಆ ಬಹುಶಃ ನಾವು ಕರ್ನಾಟಕದಾಗ ಎಲ್ಲ ಕಡೆ ತಿರುಗಾಡೋದು ಮಣ್ಣಿನ ಕೋಟೆ ಎಲ್ಲಿ ಇಲ್ಲ.
ಎಲ್ಲಿ ಇಲ್ಲ ಸರ್.
ಆ, ನಮ್ಮ ಮುಧೋಳದಲ್ಲಿ ಇದೆಯಲ್ಲ, ಮುಧೋಳದ ಮಣ್ಣು ಸಹಿತ ಎಷ್ಟು ಹಾ ಬಿದ್ದಿಲ್ಲ.
ಸರ್ ಅದು ಒಂದ್ ಸ್ವಲ್ಪನೂ ಬಿದ್ದಿಲ್ಲ. ಅದು ಯಾವ ಮಣ್ಣು ಸರ್ ಇದು? ನಮ್ಮ ಕರಿ ಮಣ್ಣ?
ಆ, ಇಲ್ಲೇ ಲೋಕಲ್ ಮಣ್ಣೇ ರೀ.
ಹಾ ಸರ್.
ಈ ಮಣ್ಣನ್ನ ಈ ಸಿರು ಸಿಗುವಂತ ಮಣ್ಣು ಅವಾಗೆಲ್ಲ ಮಣ್ಣನ್ನೇ ಬಳಕೆ ಮಾಡ್ಕೊಂಡು ಗೋಡೆಗಳನ್ನ ಕಟ್ತಿದ್ರು. ಆದ್ರೆ ಈ ಕೋಟೆಗೂ ಸಹಿತ ಮಣ್ಣನ್ನ ಬಳಕೆ ಮಾಡಿದಾರೆ.
ಸೊ ಅದ್ರೊಳಗೆ ಮಿಕ್ಸ್ಚರ್ ಅದ ಸರ್, ಅಂದ್ರೆ ಏನಾದ್ರು ಸಮಥಿಂಗ್ ಮಿಕ್ಸ್ ಮಾಡ್ಕೊಂಡೆ ಅವ್ರು ಕಟ್ಟಿದಂಗೆ ಕಾಣ್ತಾರೆ.
ಮಿಕ್ಸ್ ಹಾ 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 ಗಚ್ಚು ಒಂದಿಷ್ಟು ಇದು ಬೀಳುವಂತ ಸ್ಥಿತಿಯಲ್ಲಿದೆ.
ಬಿದ್ದದು. ರೈಟ್ ಸರ್. ಓಕೆ.
ಒಟ್ನಲ್ಲಿ ಇದು ಹಂಗೆ ಮುಂದೆ ಹೋಗ್ತಾರೆ ಇದು.
ಹಾ ಸರ್.
ಆ ಈಗ ನಾವು ಈಗ ಬುರ್ಜ್ ಮೇಲೆ ಹೋಗೋಣ.
ಓಕೆ.
ಈ ಸೀನ್ ತಗೊಂಡ್ರಿ ಇದು ಪೂರ್ತಿ, ಯಾಕಂದ್ರೆ ಎಷ್ಟು ಅದ್ಭುತವಾದಂತದ್ದು ಕೆತ್ತನೆ ಕೆತ್ತನೆ ಇಲ್ಲ ಇಲ್ಲಿ.
Yes sir.
ಆದ್ರೆ ಸರಳವಾಗಿ ಅವು ಕಲ್ಲು ಜೋಡ್ಸುತ್ತೆ ಜೋಡ್ಸುತ್ತೆ ಹೋಗಿದ್ದು ಎಷ್ಟೋ ಮಳೆ ಗಾಳಿ ಚಳಿ ಎಷ್ಟೋ ಶತಮಾನಗಳಿಂದ ಹಾಗೆ ಉಳಿದಿದೆ ಇದು.
Yes sir.
ಆ ಈ ಮಣ್ಣಿನ ಕೋಟೆಯನ್ನ ಮುಧೋಳದ ಮಣ್ಣಿನ ಕೋಟೆ ನೋಡೋದೇ ಅಪರೂಪ ನಮಗ ಸಿಗುವಂತದ್ದು ಕರ್ನಾಟಕದಲ್ಲಿ ಇದು ಒಂದು ಮಣ್ಣಿನ ಕೋಟೆ ನಮಗೆ.
ಬಹುಶಃ ಎಲ್ಲಿ ಇಲ್ಲ ಸರ್ ಮಣ್ಣಿನ ಕೋಟೆ.
ಹಾ ಮಣ್ಣಿನ ಕೋಟೆ ಇಲ್ಲ. ಅದಕ್ಕೆ ನಮಗೆ ಇದು ನಿಮಗೆ ಹೇಳ್ದೆ ನಾನು ವಿಶೇಷತೆ ಇದು ಮಣ್ಣಿನ ಕೋಟೆ ನೋಡ್ಬೇಕಂತ.
ಸರ್ ಇಲ್ಲಿ ಚಪ್ಪಲ್
ಹಾ ಆಯ್ತು ಆಯ್ತು, ನೀವು ದೂರ ಸರಿ, ನೀ ಮ್ಯಾಲ ಹೋಗಿ ನೋಡ್ರಿ, ಒಬ್ಬರು ಹೋರಿ.
ಗುಡಿ ಅದೇನು? ಏ ಚಪ್ಪಲ್ ಯಾರು ಚಪ್ಪಲ್ ಯಾರು ಒಯ್ಯಲ್ಲ? ಏ ಬ್ಯಾಡ ಬಿಡ್ಬಾ, ನಾವು ತಿನ್ಬಾ ಸರ್ ಬರ್ರಿ.
ಹ್ಮ್ ಅಲ್ಲ ಇವ್ರಿಗೆ ಆದ್ರೆ ಗೊತ್ತಾತ್.
ಇಲ್ಲ ನಾವು ಹೋಗೋಣ ಸರ್.
ಅಪ್ಪ, ಇಲ್ಲಿ ಗುಡಿ ಅದ ಸರ್.
ಹ್ಮ್ ಮ್ಯಾಲ ಹೋಗ್ಬೇಕು,
ಹಾ ಓಕೆ,
ಮ್ಯಾಲ ನಡೀರಿ, ಗುಡಿ ಇಲ್ಲ.
ಇಲ್ಲ ಹೊಲತ್ತೀನಿ ಸರ್, ನೋಡ್ಕೊಂಡು ಮಾಡ್ಕೊಂಡು ಹೋಗೋಣ.
ಹ್ಮ್ ಬರ್ರಿ.
ಹ್ಮ್ ಮೇಲೆ ಸರ್ ಇದು ಇದು ಬುರ್ಜ್ ಸರ್.
ಹ್ಮ್ ಬುರ್ಜ್ ಇನ್ನು ಎತ್ತರ ಹೋಗ್ಬೇಕ್ರಿ ಮೇಲ್ಗಡೆ
ಓಕೆ, ಇಲ್ಲ ಇಲ್ಲಿ ಲಾಸ್ಟ್ ಸರ್, ಚಿಡಿ ಇಲ್ಲ ಮತ್ ಮೇಲೆ.
ಲಾಸ್ಟ್ ಇದನ್ ಅಂದ್ರೆ ಅವರು.
ಹಾ ಸರ್, ಹಾ ಸರ್, ಬರ್ರಿ ಸರ್. ಓಹೋ ಹೋ, ಇಲ್ಲಿ ಗುಡಿನೂ ಮಾಡ್ಯಾರ ಸರ್ ಏನೋ ಸಮಥಿಂಗ್.
ಹ್ಮ್ ಹ್ಮ್
ಹಾ
ಹ್ಮ್ ಸೊ ಈ ಮಣ್ಣಿನ ಕೋಟೆಯ ಬುರ್ಜ್ ಮೇಲೆ ನಾವು ಬಂದಿದ್ದೇವೆ.
ಹಾ ಸರ್.
ಇದು ಈ ರೀತಿ ಇತ್ತೀಚೆಗೆ ಇವೆಲ್ಲ ಇದು ಮಾಡಿದ್ದಾರೆ, ದೇವತೆ ಅಂತ ಇದು ಮಾಡಿ.
ಹ್ಮ್
ಇಲ್ಲಿ ಮ್ಯಾಲಗಡೆ ಒಂದಿಷ್ಟು ರೂಪ್ ಇತ್ತು ಅವಾಗೆಲ್ಲ, ಮ್ಯಾಲ ಭರ್ತಿ ಇತ್ತು, ಅದ್ರ ಮ್ಯಾಲ ನಿಂತು ಕಾವಲುಗಾರ ಇತ್ತು. ಕಾವಲುಗಾರ ಇರುವಂತ ಮನೆ ಮತ್ತು ಎಲ್ಲ ಒಂದು ವಸತಿ ಇಲ್ಲೇ ಇರ್ತಿತ್ತು.
ಓಕೆ.
ಈ ಕೋಟೆಯನ್ನ ರಕ್ಷಣೆ ಹೆಂಗ್ ಚಿತ್ರದುರ್ಗದಾಗ ಆ ಪಾಳೆಗಾರ ಕಟ್ಸಿ
ಸೊ ಸಾಮಾನ್ಯವಾಗಿ ಬುರ್ಜ್ ಅಂದ್ಮೇಲೆ ರೌಂಡ್ ಇರ್ತದೆ ಸರ್, ರಕ್ಷಣೆಗೋಸ್ಕರ ಅಷ್ಟೇ ಇರ್ತದೆ, ಡ್ಯೂಟಿ ಮಾಡೋದು ಮತ್ತೆ ಹೋಗೋದು.
ರೌಂಡ್ ಇರ್ತ. ಹ್ಮ್ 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 ಹಾ ಹೌದು, ಹಾ ಇತ್ರಿ, ವಸತಿನೂ ಇಲ್ಲೇ ಇತ್ರಿ.
ಬಟ್ ಇಲ್ಲಿ ವಾಸ್ತವ್ಯನೂ ಇತ್ತೇನೋ ಅನ್ಸ್ತದ. ಓಕೆ.
ಅವ್ರು ಯಾವಾಗ್ಲೂ ಕಾವಲುಗಾರರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದಂಗ ಅವ್ರು ಈ ವಾಚ್ ಮಾಡೋದು, ಇಡೀ ಕೋಟೆಯ ರಕ್ಷಣೆ.
ಹ್ಮ್
ಮೇಲೆ ಹೊರಗಡೆ ಬೇರೆ ದಾಳಿ ಆಗ್ಬಹುದು, ಸೈನಿಕರು ಯಾರೋ ಬರ್ತಾರ ಅನ್ನುವಂತ ವೀಕ್ಷಣೆ ಮಾಡುವಂಥದ್ದು.
ಓಕೆ,
ಅದರ ಎದುರಿಗೆ ಮುನ್ಸೂಚನೆ ಕೊಡುವುದಕ್ಕೆ ಅವ್ರು ಜಾಗೃತೆ ಇರ್ತಿರಲಿಲ್ಲ.
ರೈಟ್ ಸರ್.
ಎದುರು ಯಾರೇ ಸೈನ್ಯ ಪಡೆ ಬತ್ತಂದ್ರೆ ಎಚ್ಚರಿಕೆ ಕೊಡೋದು, ತಮ್ಮ ಸೈನ್ಯವನ್ನ ಸಜ್ಜುಗೊಳಿಸುವುದು.
ಸೊ ಅಂದ್ರೆ ಇಲ್ಲಿ ಯಾವ ಯಾವ ರಾಜರಿದ್ರು ಸರ್? ಈಗ ನಮ್ಮ ರಾಷ್ಟ್ರಕೂಟರಿದ್ರು, ಮತ್ತೆ ಯಾರು ಇರ್ಬೋದು ನಿಮ್ಮ ಇತಿಹಾಸದ ಪ್ರಕಾರ?
ಹ್ಮ್ ರಾಷ್ಟ್ರಕೂಟರು ಮತ್ತು ಚಾಲುಕ್ಯರು ಅವ್ರ ಪೀರಿಯಡ್ ನಲ್ಲಿ ಈ ಕೋಟೆ ನಿರ್ಮಾಣ ಆಗಿದೆ.
ಓಕೆ. ಹ್ಮ್ ಹಾ ಸರ್.
ಒಂದು ವಿಶೇಷ ಅಂತಂದ್ರೆ ಆ ಈ ಈ ಈ ಇದ್ರೊಳಗ ನಮ್ಮ ಇದನ್ನ ನೋಡಿದಾಗ ನನಗೇನ್ ಅನಿಸ್ತದ, ಬಾಗಲಕೋಟೆ ಅವಿಭಾಜ್ಯ ಇತ್ತು ಅದು ಅವಾಗೆಲ್ಲ ಬಿಜಾಪುರದಾಗ ಇತ್ತು.
ಓಕೆ ಸರ್. ಅವಾಗ ಬಿಜಾಪುರದಾಗ ಇತ್ತು ಸರ್, ಈಗ ಬಾಗಲಕೋಟೆ ಇತ್ತು.
ಹ್ಮ್ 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 Bagalkot ಜಿಲ್ಲೆಯ ಏನು ಮುಧೋಳದಲ್ಲ, Mudhol ರನ್ನನಿಗೆ ಜನ್ಮ ಕೊಟ್ಟಂತ ಊರು.
Right sir, right sir. Yes. Okay
ಮುಧೋಳದೊಳಗೆ ಅವನ್ನ ಹುಟ್ಟಿದ್ದು. ಆಮೇಲೆ ರಾಷ್ಟ್ರಕೂಟರ ಆಸ್ಥಾನದ ಕವಿ ಯಾರಿದ್ರು ಅಂದ್ರೆ ರನ್ನ, ಜನ್ನ, ಪನ್ನ, ಪಂಪ ಇವರೆಲ್ಲ. ಅರಿಕೇಸರಿ ಯಾರು ಅಂದ್ರೆ ರಾಷ್ಟ್ರಕೂಟರ ಸಾಮಂತ ಅರಸ.
okay.
ರಾಷ್ಟ್ರಕೂಟರ ಸಾಮಂತ ಅರಸ ಅಲ್ಲಿ ಹೆಂಗೆ ಮುಧೋಳ, ಇದು ಇದೊಂದು ಮುಧೋಳ, ಅದೊಂದು ಮುಧೋಳ. ರನ್ನನಿಗೆ ಜನ್ಮ ಕೊಟ್ಟಿದ್ದ ಆ ಮುಧೋಳ ಆದ್ರೆ ರನ್ನ ಯಾಕೆ ಇಲ್ಲಿ ಇದ್ದಿರಬಾರ್ದು? ರಾಷ್ಟ್ರಕೂಟರ ಸಾ ಇಲ್ಲೇ ಅದ ರಾಷ್ಟ್ರಕೂಟರ ರಾಜಧಾನಿ.
ಹ್ಮ್
ಅದಕ್ಕೆ ಅರಿಕೇಸರಿಯ ಸಹಿತ ಇದನ್ನ ಈ ಈ ಕೋಟೆಯನ್ನು ಆಳಿದಾನೆ ಅನ್ನುವಂಥದ್ದು ಒಂದು ನಮ್ಮ ಆ, ಕಲ್ಪನೆ, ನಮ್ಮದು ಒಂದು ವಾದ.
ಓಕೆ ಓಕೆ.
ಯಾಕಂದ್ರೆ ಇಲ್ಲಿಯೇ ರನ್ನ ಯಾಕೆ ಆ ಕಾಯಕ ಅಥವಾ ಅವನ ಪುಸ್ತಕ ವಿಕ್ರಮಾರ್ಜುನ ವಿಜಯ, ಪಂಪ, ಅದು ರನ್ನನ ಗದಾಯುದ್ಧ, ಗದಾಯುದ್ಧ ಅಂತ ಫೇಮಸ್ ಅವರು.
ಹ್ಮ್ ಹ್ಮ್
ಆ ಯುದ್ಧ ಯುದ್ಧ ರನ್ನನ ಗದಾಯುದ್ಧ ಪುಸ್ತಕವನ್ನು ಬರೆದಂತ ಇವತ್ತು ಎರಡು ಪುಸ್ತಕ ರನ್ನನ ಎರಡು ಪುಸ್ತಕಗಳು ಬಹಳ ಫೇಮಸ್ ಆಗ್ಯಾವ.
ಹಾ ಸರ್. ಯಾವ
ಆ ಎರಡು ಪುಸ್ತಕಗಳು ರಚನೆಯಾಗಿದ್ದು ಆ ಮುಧೋಳದಲ್ಲಿ ಅಲ್ಲ.
ಯಾವ ಸರ್ ಪುಸ್ತಕವು?
ರನ್ನನ ರನ್ನ ಬರೆದಂಥದ್ದು ವಿಕ್ರಮಾರ್ಜುನ ವಿಜಯ ಮತ್ತು ಆ ಗದಾಯುದ್ಧ, ಎರಡೂ ಪುಸ್ತಕಗಳು ಮಹಾನ್ ಕಾವ್ಯಗಳು.
Right sir.
ಆ ಪುಸ್ತಕ ಬರೆದದ್ದು ಎಲ್ಲಿ ಅಂತಂದ್ರೆ ಆ ಮುಧೋಳದಲ್ಲೆಲ್ಲ. ಆ ಈ ಮುಧೋಳದಲ್ಲಿ ಯಾಕೆ ಇದ್ದಿರಬಾರ್ದು?
ಓಕೆ.
ಯಾಕಂದ್ರೆ ಅರಿಕೇಸರಿ ಯಾರ ಆಸ್ಥಾನದ ಕವಿ? ರಾಷ್ಟ್ರಕೂಟರ ಆಸ್ಥಾನದ ಕವಿ.
Yes sir. ರಾಷ್ಟ್ರಕೂಟರದ್ದೇ ಮಲ್ಪೆರ್ Malkhed.
ರಾಷ್ಟ್ರಕೂಟರ ರಾಜಧಾನಿ ಯಾವುದು? Malkhed. ಅನತಿ ದೂರದಲ್ಲೇ ನಮ್ಮ ಮುಧೋಳಿದೆ ಮತ್ತು ಇಲ್ಲಿ ಮಣ್ಣಿನ ಕೋಟೆ ಇದೆ.
Yes sir.
ಈ ಒಂದು ಮುಧೋಳ ಅವನಿಗೆ ಜನ್ಮ ಕೊಟ್ರೆ ಇನ್ನೊಂದು ಮುಧೋಳ ಸಾಹಿತ್ಯ ಕೃಷಿಗೆ ಜನ್ಮ ಕೊಟ್ಟಿದೆ.
Okay.
ಅದಕ್ಕೆ ನಮ್ಮ ವಾದ. ಅದಕ್ಕೆ ಮುಧೋಳದಲ್ಲಿ, ಸೇಡಂ ತಾಲೂಕಿನ ಮುಧೋಳ ಗ್ರಾಮದಲ್ಲಿ ರನ್ನ ತನ್ನ ಕೃಷಿ ಏನು ಸಾಹಿತ್ಯ ಕೃಷಿ ಮಾಡಿದಾನೆ, ಇಲ್ಲೇ ಪುಸ್ತಕವನ್ನು ಬರೆದಿದ್ದಾನೆ ಅನ್ನುವುದಕ್ಕೆ ಅನೇಕ ನಮಗ ಸಾಕ್ಷಿಗಳು.
Yes sir.
ನಾವಿನ್ನ ಸಂಶೋಧನೆಯಲ್ಲಿ ಇದ್ದೇವೆ.
Okay.
ನಮ್ಮ ವಾದ ಇದು.
Yes sir.
ಇನ್ನೂ ಹೆಚ್ಚಿನ ಬೆಳಕು ಚೆಲ್ಲುವಂತ ಕೆಲಸ ನಮ್ಮ ಜನತೆಗೆ, ನಮ್ಮ ಸಂಶೋಧಕರಿಗೆ ಬಿಡೋಣ. ಈ ಮಣ್ಣಿನ ಕೋಟೆ ಹೇಳ್ರಿ ಹೇಳ್ರಿ.
ಹಾ ಸರ್, ಈ ಮಣ್ಣಿಂದ ಯಾಕೆ ಸರ್ ಅಂದ್ರೆ ಮಣ್ಣಿನಿಂದನೇ ಯಾಕೆ ನಿರ್ಮಾಣ ಮಾಡಿದ್ರು? ಕಲ್ಲಿಂದ ಮಾಡ್ಬೋದಿತ್ತಲ್ಲ. ಸೊ ಕಳ ಕಲ್ಲು ಮ್ಯಾಲ ಮಣ್ಣು ಯಾಕೆ ಸರ್ ಈ ರೀತಿ?
ಹ್ಮ್ ಈಗ ನಮ್ಮಲ್ಲಿ ಏನಾಗ್ಯದ ಅಂದ್ರೆ ಹೆಚ್ಚು ಮಟೀರಿಯಲ್ಸ್ ಏನು ಕೋಟೆಗೆ ಕಲ್ಲು ಕಲ್ಲುಗಳೇ ಬೇಕು.
ಹಾ ಸರ್. ಹಾ, ಅಂದ್ರೆ ಈ ಮು- ಈ ಮುಧೋಳ ಭಾಗ ಮುಧೋಳ ಭಾಗದಾಗ ಜಾಸ್ತಿ ಕಲ್ಲು ಸಿಗಲ್ಲ, ಇಲ್ಲಿ ಸಿಗಲ್ಲ.
ಕಲ್ಲುಗಳು ವಿಪುಲ ಪ್ರಮಾಣ ಕಲ್ಲು ಸಿಗಲ್ಲ. ಅವಾಗ ಆಗಿನ ಸಂದರ್ಭದಲ್ಲಿ ಮುಧೋಳ ಕೋಟೆ ಕಟ್ಟೋದಕ್ಕೆ ಈ ಪರ್ಶಿಗಳು ಅವಲ್ಲ ಇಲ್ಲಿ, ಆ ಪರ್ಶಿಗಳು ಉಪಯೋಗ ಆಗಲ್ಲ.
ಹಾ ಹಾ ಸರ್.
ಇಂಥ ಕಲ್ಲುಗಳು ಎಲ್ಲಿಂದ ದೂರ್ಲಿಂದ ತಂದು ಅಥವಾ ಇಲ್ಲೇ ಇದ್ದಂಥದ್ದು ಕೆಲವು ಕಲ್ಲುಗಳನ್ನ ಬಳಕೆ ಮಾಡ್ಕೊಂಡು ಕಟ್ಟಿದ್ದಾರೆ.
ಹ್ಮ್.
ಇನ್ ಮ್ಯಾಲ ಭಾಗದಲ್ಲಿ ಏನ್ ಮಾಡ್ಬೇಕು? ಮಣ್ಣನ್ನ ಬಳಕೆ ಮಾಡಿದ್ರೆ. ಮಣ್ಣನ್ನ ಯಾಕೆ ಬಳಕೆ ಮಾಡಿದಾರೆ ಅಂದ್ರೆ ಕಲ್ಲಿನಕ್ಕಿಂತಲೂ ಮಣ್ಣು ಗಟ್ಟಿ ಇದೆ ಅಂತ ಅವಾಗಿನ ಕಾಲಕ್ಕೆ ಅಷ್ಟು.
ಓಕೆ.
ಆ ಈ ಮಣ್ಣಿನಲ್ಲಿ ಅಷ್ಟು ಶಕ್ತಿ ಭರಿತವೇ ಇದೆ. ನಮ್ಮನ್ನ ಹಿಂದಕ್ಕಿನ ಕಾಲದ ಕಟ್ಟಡ
ಯಾಕಂದ್ರ ಆ ಕೋಟೆ ಬ ಮ್ಯಾಲ ಮಣ್ಣಿನ ಮೇಲೆಲ್ಲ ಈ ಬಂದೂಕಿಟ್ಟು ಹೊಡಿತಕ್ಕಂಥ ಅವು ಏನ್ ಹೋಲ್ಸೇಲ್ ಮಾಡ್ತಿರಲ್ಲ ಸರ್, ಅವೆಲ್ಲ ಅವರಿ ಅದು.
ಹಾ ಹೌದೌದು ಹಾ ಆದ್ರೆ ಈ ಮಣ್ಣು ಬಹಳ ರಕ್ಷಣೆಯಾದ, ಅಂದ್ರೆ ಕಲ್ಲಿನಷ್ಟೇ ತಾಕತ್ತಿದೆ ಅನ್ನುವಂಥದ್ದು ಒಂದು.
ಹಾ.
ಇನ್ನೊಂದು ಹಿಂದಿನ ಕಟ್ಟಡಗಳು ನೀವು ನೋಡಿರ್ಬೋದು, ಹಿಂದಿನ ಕಟ್ಟಡಗಳು ಹೆಂಗ್ ಕಟ್ತಿದ್ರು ಅವರು? ಮಣ್ಣನ್ನೇ ಬಳಕೆ ಮಾಡಿ ಕಟ್ತಿದ್ರು.
Yes sir.
ಇವತ್ತ ಆ ಇಡೀ ಕೆಳಗಡೆ ಬುನಾದಿ ಏನ್ ಮಾಡ್ಯಾರ? ಕಲ್ಲನ್ನ ಬಳಕೆ ಮಾಡಿ ಮೇಲ್ಗಡೆ ಮಣ್ಣನ್ನ ಬಳಕೆ ಮಾಡಿದ್ರು.
ಈಗ ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ಇದು ಇದು ಮಣ್ಣೆ ಬಳಕೆ ಮಾಡ್ಯಾರ, ಇದೆಲ್ಲ ಮಣ್ಣು ಸರ್ ಇದು.
ಹಾ, ಮಣ್ಣೆ ಬಳಕೆ ಮಾಡಿದ್ರು. ಅದು ಸಿಮೆಂಟಿನ್ಕಿಂತಲೂ ಸ್ಟ್ರಾಂಗ್ ಅಂತ ಅದು ಮಣ್ಣು.
ಇಲ್ಲಿ ನೋಡಿ ಸರ್, ಈ ಮಣ್ಣು ಹಾಕಿ, ಈಗ ಮಣ್ಣು ಹಾಕಿ ಕಲ್ಲು, ಸೊ ಈ ರೀತಿ.
ಹಾ ಇಲ್ಲಿನ ಹಾ ಈ ಮಣ್ಣು ಸಿಮೆಂಟ್ಗಿಂತಲೂ ಸ್ಟ್ರಾಂಗ್ ಇದೆ ಅಂತ ನಮ್ಮ ಪೂರ್ವಜರ ಪರಿಕಲ್ಪನೆ.
Yes sir. Yes. Okay.
ಅವಾಗ ಸಿಮೆಂಟೇ ಇದ್ದಿಲ್ಲ. ಈ ಗಟ್ಟಿಯಾದಂತ ಮಣ್ಣನ್ನ ಬಳಕೆ ಮಾಡಿಕೊಂಡು ಮಣ್ಣಿನ ಕೋಟೆಯನ್ನ ಈ Mudhol ಗ್ರಾಮದಲ್ಲಿ ಮಾಡಿದ್ದಾರೆ.
Yes sir.
ಅವರಿಗೆ ಬಹಳ
ಇಲ್ಲ, ಈಗ ಈಗ ಕಲ್ಲಿನ ಮಣ್ಣು ಹಾಕಿ ಕಲ್ಲು ಕಟ್ಟೋದು ಬೇರೆ ಸರ್, ಅದಂತೂ ಕಂಪ್ಲೀಟ್ ಮಣ್ಣೇ ಅದ ರೀ.
ಹ್ಮ್ ಮಣ್ಣಿನಿಂದ ಕಟ್ಟಿದಾರೆ ಅಂತ ಶಕ್ತಿ ಭರಿತವಾದಂತ ಮಣ್ಣದು.
Right sir. ಹ್ಮ್. S. ಅಲ್ಲಿ.